ಆಮೇಲೆ ನೀವು ಕೆಮಿಕಲ್ ಗೊಬ್ಬರ ಹಾಕಿದ್ರೆ ಎಷ್ಟು ಖರ್ಚು ಬರ್ತಿತ್ತು?
ಕೆಮಿಕಲ್ ಹಾಕಿದ್ವಿ, ಇಲ್ಲೇ ಬಗಲಾಗದೇವ. 4-4 ಸಲ ಎಣ್ಣೆ ಹೊಡೆದಾರ, 2-2 ಸಲ ಗುಳಿಗೆ ಹಾಕ್ಯಾರ.
ಹಾಂ
ಮತ್ತು ಎಕರೆಗೆ ಒಂದು 6 ಚೀಲ ಕಾಂಪ್ಲೆಕ್ಸು, ಒಂದು 4 ಚೀಲ ಯೂರಿಯಾ ಹಿಂಗೆಲ್ಲ ಹಾಕ್ಯಂತ ಬಂದಾರ ಬಗಲಾಗ.
ಹಾಂ.
ನಾನು ಅಂಬರೀಷನ್ ನೋಡಿ ಚೆನ್ನಾಗಿ ಕಾಣಿತಲ್ಲ, ಈಗ ನನಗೆ ಚೆನ್ನಾಗಿ ಕಾಣುತ್ತೆ. ನಾಳೆ ಸುಗ್ಗಿಗೆ
ನಮ್ಮ ಖರ್ಚು ಎಷ್ಟು ಅನಿಸುತ್ತೆ ನಿಮಗೆ?
ಭಾಳ ಕಡಿಮೆ ಅನಿಸ್ತತೆ ಅಣ್ಣ, ಭಾಳ ಕಡಿಮೆ ಅನಿಸ್ತತೆ.
ಹಾಂ. ನಮಸ್ಕಾರ ರೈತ ಬಾಂಧವರಿಗೆ, ನನ್ನ ಹೆಸರು ಯರ್ಸ್ವಾಮಿಗೌಡ ಅಂತೇಳಿ. Marscareindia Private Limited company Ballari district field ಆಫೀಸರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಭತ್ತದ ನಾಡಾದ ಸಿರುಗುಪ್ಪ ತಾಲೂಕಿಗೆ ಬಂದಿದ್ದೀವಿ. ಇಲ್ಲಿ ರೈತರನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಯಾವ ಥರ ಬೆಳೆಸಿದಾರೆ, ನಮ್ಮ ಲಿಕ್ವಿಡ್ ಬಳಕೆ ಮಾಡಿದ್ದಾರೆ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಗೌಡ ಅಂತೇಳಿ, ನಡುವಿ ನಮ್ಮದು ಗ್ರಾಮ, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಡಿಸ್ಟಿಕ್ಕು. ನಾನು ಮಾರ್ಸ್ಕೇರ್ ಕಂಪ್ನಿದು ಲಿಕ್ವಿಡ್ ಬಳಸಿದ್ದೀನಿ.
ಲಿಕ್ವಿಡ್
ಆ ವಿಚಾರವಾಗಿ ನಮಗೆ ಇಲ್ಲಿ ಸಾರ್ ಬಂದಿದ್ದಾರೆ.
ನಮ್ಮ ಮಾರ್ಸ್ಕೇರ್ ಇಂಡಿಯಾ ಕಂಪ್ನಿನ ಪರಿಚಯ ಮಾಡಿಕೊಡೋದು ಯಾರು ನಿಮಗೆ?
ನಮಗೆ ಅಂಬರೀಷ್ ಅಂತೇಳಿ ಒಂದು 20 ಎಕರೆ ಹೊಲ ಮಾಡ್ತಾನೆ, ಆ ಹುಡುಗ ಪರಿಚಯ ಮಾಡಿಕೊಟ್ಟಿದ್ದು ತಮ್ಮನ.
ಹಾಂ ಹಾಂ ಹಾಂ. ಅವ್ರ ಹೊಲ ನೋಡಿದ್ರೆ ನೀವು?
ಹಾಂ, ನೋಡಿದ್ದೆ.
ಹಾಂ, ನಿಮಗೇನು ಅನಿಸ್ತಾ ಅವ್ರ ಹೊಲ ನೋಡಿ?
ಅವ್ರ ಪ್ಲಾಟ್ ನೋಡೇ ನಾವು ನಿಮಗೆ ಅವ್ರು ಕಾಲ್ ಮಾಡಿ ಕರ್ಸಪ್ಪ ಸ್ವಲ್ಪ ಅಂತ ಹೇಳಿದ್ವಿ.
ಹಾಂ,
ಗೌಡ್ರು ಬರ್ತಾರೆ, ಹಾಂ ಬರ್ತಾರ ಅಂತ ಹೇಳಿದ.
ಕಲ್ಕುಟ್ಟಾಳ್ ನಮ್ಮದು. ಹಾಂ,
ಬಂದ ಮೇಲೆ ನಾನು ಪ್ಲಾಟ್ ನೋಡಿದ ಮೇಲೆ ನಿಮ್ಮ ತಕ್ಕ ಪರಿಚಯ ಆದಮೇಲೆ ನಿಮ್ಮ ಮಾರ್ಸ್ಕೇರ್ ಕಂಪ್ನಿದು ನಾನು ಎಣ್ಣೆ ತಗೊಂಡೆ.
ನಿಮಗೆ ಇಷ್ಟ ಆಯ್ತಾ ಹಾಕೋದಕ್ಕೆ?
ಹಾಂ, ಇಷ್ಟ ಆಯ್ತು. ಇಷ್ಟ ಆದದಕ್ಕೆ ನಿಮ್ಮನ್ನ ಕರೆಸಿ ನಾನು ಎಣ್ಣೆ ತಗೊಂಡೆ.
ಹಾಂ. ಇವಾಗ ಮಾಡಿದ ಮೇಲೆ ನಮ್ಮ ಲಿಕ್ವಿಡ್ ಎಷ್ಟು ಸಾರಿ ಬಳಕೆ ಮಾಡಿದ್ರಿ, ನಿಮಗೆ ಅನುಭವ ಏನಾಯಿತು?
ಅನುಭವ ಅಂಬಕ್ಕೇನಿಲ್ಲ. ಫಸ್ಟ್ನೇ ಗೊಬ್ಬರ ನಾನು 17-18 ದಿನಕ್ಕೆ ಹಾಕಿದೆ. ಫಸ್ಟಿಗೆ ಲೇಟ್ ಆಗಿತ್ತು ನಂದು.
ಹಾಂ ಹಾಂ
18 ದಿನಕ್ಕೆ ನಾನು ಯೂಸ್ ಮಾಡಿದೆ. 17ನೇ ದಿನದ ನಿಮ್ಮ ತಕ್ಕ ಎಣ್ಣೆ ತರಿಸ್ಕೊಂಡು 18ನೇ ದಿನದಾಗ ಉಗ್ಗಿದೆ ಫಸ್ಟ್ನೇ ಕೂಟದಾಗ.
ಹಾಂ.
ಆಮೇಲೆ ತದನಂತರ ಎರಡನೇ ಕೂಟ ಬಂದು 10 ದಿನಕ್ಕೆ ಹಾಕಿದೆ. ಮತ್ತು ಮೂರನೇ ಕೂಟ ಬಂದು 10 ದಿನಕ್ಕೆ ಹಾಕಿದೆ. ನಾಲ್ಕನೇ ಕೂಟ ಬಂದು 10 ದಿನಕ್ಕೆ ಹಾಕಿದೆ.
ಹಾಕಿದಾಗೆಲ್ಲ ಏನೇನು ಕಂಡು ಬಂತು ನಿಮಗೆ?
ನನಗೆ ಗ್ರೌತು, ಆಮೇಲೆ ಗ್ರೀನು ಇದೆಲ್ಲ ನೋಡ್ರಿ, ಇದೆಲ್ಲ ಇದೇನು ಹೈಟು ಚೆನ್ನಾಗೈತೆ, ಬಡ್ಡೆ ಚೆನ್ನಾಗೈತೆ, ಇದೆಲ್ಲ ಯೂಸ್ ಮಾಡಿದೆ ನಾನು.
ಹಾಂ ಹಾಂ ಹಾಂ. ಹಾಂ. ತೆನೆ ಕಾಳು ಎಲ್ಲ.
ಹಾಂ, ತೆನೆ ಕಾಳು ಎಲ್ಲ ಚೆನ್ನಾಗೈತೆ. ಇಲ್ಲಿಯವರೆಗೂ ನಾನು ಒಂದು ಎಣ್ಣೆ ಹೊಡೆದಿಲ್ಲ,
ಹಾಂ.
ಒಂದು ಕಾಳು ಗೊಬ್ಬರ ಹಾಕಿಲ್ಲ, ಬರೀ ಏರಿಯಾದಾಗ ಮಿಕ್ಸ್ ಮಾಡಿ ಉಗ್ಗಿನಿ ಎಕರೆಗೆ ಒಂದು ಚೀಲ. ಈಗ ಒಡೆನಜ್ಜೇಳಿ ಮನೆಗೆ ಎಣ್ಣೆ ತಂದಿಟ್ಕೊಂಡಿನಿ, ಆದರೂ ಇನ್ನೂ ಇದುವರೆಗಾಗಿ ಯೂಸ್ ಮಾಡಿಲ್ಲ. ಇನ್ನೂ ಒಂದು 20 ದಿನಕ್ಕೆ ಕಟಾವಿಗೆ ಬರ್ತೈತೆ ಹೊಲ. ಎಕರೆಗೆ 4,500ರಿಂದ 5,000 ರೂಪಾಯಿ ಖರ್ಚು ಬರ್ತೈತೆ. ಆಮೇಲೆ ಆ ಪಕ್ಕದವರು ಗೊಬ್ಬರ ಉಗ್ದವ್ರು ನೋಡಿದ್ರಿಗಿನ 15,000 ಬರುತ್ತೆ. ಎಕರೆಗೆ 10,000 ರೂಪಾಯಿದು ಖರ್ಚುನೂ ಉಳಿತೈತೆ. ಜೊತೆಗೆ ನಮಗೆ ಇದು ಕಮ್ಮಿ ಆಗ್ತದೆ, ಗುಳಿಗೆ ಹಾಕಂಗಿಲ್ಲ, ಎಣ್ಣೆ ಹೊಡೆಯಂಗಿಲ್ಲ.
ಔಷಧಗಳು.
4 ಎಕರೆಗೆ ಒಂದು 7-8 ಸಾವಿರ ರೂಪಾಯಿ ಇಲ್ದಂಗೆ ಎಕರೆ ಆಗಂಗಿಲ್ಲ.
ಹಂಗಾಗಿ ನಮಗೆ ಸ್ವಲ್ಪ ಪ್ಲಸ್ ಆಗ್ತತ. ಹಂಗಾಗಿ ನಮಗೆ ಸ್ವಲ್ಪ ರೈತರಿಗೆ ಅನುಕೂಲ ಆಗೈತೆ, ಉಳ್ದತ್ತ. ತಾವು ಕೂಡ ಇದನ್ನ ನೋಡಿ ಅಕ್ಕಪಕ್ಕ ತಿಳ್ಕೊಂಡು ಇದು ಮಾಡಿಕೇರಿ ಸಂತೋಷ. ನನಗೆ ಕಾಲ್ ಮಾಡಿದ್ರು ಕೂಡ ಹೇಳ್ತೀನಿ ನಾನು.
ನೀವು ಊರಿನ ಜನರು ಏನಂತ ಕೇಳ್ತಾರ?
ಊರಿನ ಜನರು ಭಾಳ ಜನ ಕೇಳ್ಯಾರಿ ನನ್ನ.
ಹಾಂ
ವಾಸ್ತವಾಂಶ ಇದೇನು, ಮತ್ತೇನು ಹಂಗಿಲ್ಲ ಹಿಂಗಿಲ್ಲ.
ಹಾಂ
ಊರಿನ ಜನ ಭಾಳ ಕೇಳ್ಯಾರ. ನನ್ನ ಯಾರ ತಕ್ಕ ತಾಂಡಿಯಪ್ಪ ಅಂತ ಕೇಳಿದ್ರೆ ನಾನು ಇಂಥವ್ರಂತ ಹೆಸರು ಕೂಡ ಹೇಳಿನಿ, ಇಂಥ ಕಂಪ್ನಿ ಅಂತ ಕೂಡ ಹೇಳಿನಿ, ಮಾರ್ಸಲ್ ಕಂಪ್ನಿದು ಅಂತೇಳಿ.
ಹಾಂ
ಅನುಕೂಲ ಆಗೈತೆ, ಉತ್ತಮ ರಿಸಲ್ಟ್ ಕೊಟ್ಟತ್ತ.
ಹಾಂ ಹ್ಞೂ.
ಈಗ ವಾಸ್ತವಾಂಶ ಇದೆಲ್ಲ ಸ್ವಲ್ಪ ತೋರಿಸ್ರಿ ಹಂಗಲ್ಲ, ಅದೆಲ್ಲ ವಾಸ್ತವಾಂಶ. ಮಾರ್ಸ್ಕೇರ್ ಲಿಮಿಟೆಡ್ ಕಂಪ್ನಿಯ ನಾನು ಲಿಕ್ವಿಡ್ ಬಳಸಿದ್ದೆ, ನನಗೆ ಅದರಿಂದ ಉಪಯೋಗ ಐತೆ. ಸಿರುಗುಪ್ಪ ತಾಲೂಕಿನ ರೈತ ಬಾಂಧವರಲ್ಲಿ ನಂದೊಂದು ರೈತ ಆಗಿ ನಾನು ನಿಮಗೆ ಮನವಿ ಮಾಡಿಕೊಳ್ಳೋದೇನಂತಂದರೆ, ಮಾರ್ಸ್ಕೇರ್ ಕಂಪ್ನಿಯ ಲಿಕ್ವಿಡ್ ತಂದು ಬಳಸ್ರಿ. ಖರ್ಚು ಕಡಿಮೆ ಆಗ್ತತ, ಒಳ್ಳೆ ಇಳ್ಡು ಬರ್ತತ, ಇಳುವರಿ ಬರ್ತತ. ಹಾಗಾಗಿ ಇಡೀ ಸಿರುಗುಪ್ಪ ತಾಲೂಕಿನ ಜನರಲ್ಲಿ ನನ್ನ ಮನವಿ ಒಂದು ಕೂಡ. ಆಮೇಲೆ ನೀವು ನಂದು ಪ್ಲಾಟ್ ಕೂಡ ಬಂದು ನೋಡಿ ಹೋಗ್ಬೋದು ನೀವು. ನನ್ನ ಹೆಸರು ನಾಗರಾಜ್ ಗೌಡ ಅಂತೇಳಿ ನಡುವೆ ನೀವು ಪ್ಲಾಟ್ ಕೂಡ ಬಂದು ನೋಡಿ ಹೋಗ್ಬೋದು. ನಮ್ಮೂರಲ್ಲಿ ಕೂಡ ರೈತರು ಕೆಲವರು ನನ್ನ ಇಲ್ಲಿ ದಾರಿಗಿರೋದ್ರಿಂದ ಕೇಳಿದ್ದಾರೆ ಯಾವುದು ಕಂಪ್ನಿದು ಬಳಸಿದೀಯಾ ಅಂತ. ನಾನು ಕೂಡ ಅವ್ರಿಗೆ ಹೇಳಿದ್ದೀನಿ, ತಾವು ಕೂಡ ಬಳಸ್ರಿ, ಒಳ್ಳೆ ರಿಸಲ್ಟ್ ಬರ್ತತೆ, ಖರ್ಚು ಕಡಿಮೆ ಆಗ್ತತ.
ಒಂದು ನಾಗರಾಜ್ ಗೌಡ್ರೆ, ನಿಮ್ಮೂರಲ್ಲಿ ಊದಿನ ಕಡ್ಡಿ ಊದಿನ ಕಡ್ಡಿ ಅಂತ ಇದ್ದಾರೆ. ನಮ್ಮದು ಗೊಬ್ಬರ ಹಾಕಿದ ಮೇಲೆ ನಿಮ್ಮಲ್ಲಿ ಏನಾರು ಕಂಡು ಬರುತ್ತಾ?
ನನ್ನ ಪ್ಲಾಟಲ್ಲಿ ಅಂತೂ ಏನು ಕಂಡಿಲ್ಲ.
ಹಾಂ ಹಾಂ, ಊದಿನ ಕಡ್ಡಿ.
ನಾನು ಬೇರೆ ರೀತಿಲಿ ಯಾವುದು ಕೆಮಿಕಲ್ ಕೂಡ ಬಳಸಿಲ್ಲ, ಕಂಡಿಲ್ಲ.
ಹೌದು ಹೌದು.